ವೀಕ್ಷಕರೆಲ್ಲರಿಗೂ ಇಂದಿನ Suddi360 ಚಾನೆಲ್ಗೆ ಸ್ವಾಗತ. ಮಳವಳ್ಳಿಯಲ್ಲಿ ಮನ್ಮುಲ್ನ ನೂತನ ನಿರ್ದೇಶಕರಿಗೆ ಸನ್ಮಾನ"ಮಹಿಳಾ ಶಕ್ತಿಯಿಂದ ಕ್ಷೀರ ಕ್ರಾಂತಿ ಸಾಧ್ಯವಾಯಿತು" ಶಾಸಕ ಪಿ.ಎಂ. ನರೇಂದ್ರಸ್ವಾಮಿ. ಮಹಿಳೆಯರ ಶ್ರಮ ಮತ್ತು ಬದ್ಧತೆಯಿಂದ ರಾಜ್ಯದಲ್ಲಿ ಕ್ಷೀರ ಕ್ರಾಂತಿ ಸಾಧ್ಯವಾಗಿದೆ. ಹೈನುಗಾರಿಕೆಯೇ ಅವರ ಜೀವನಕ್ಕೆ ಮುಖ್ಯ ಮೂಲಾಧಾರವಾಗಿದ್ದು, ಆರ್ಥಿಕ ಸದೃಢತೆಯ ದಿಕ್ಕಿನಲ್ಲಿ ಇದು ಸಾಧ್ಯವಾಗಿದೆ ಎಂದು ಮಳವಳ್ಳಿಯ ಶಾಸಕರಾದ ಹಾಗೂ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಪಿ.ಎಂ. ನರೇಂದ್ರಸ್ವಾಮಿ ಹೇಳಿದರು. ಪಟ್ಟಣದ ಡಾ. ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಮನ್ಮುಲ್ನ ನೂತನ ನಿರ್ದೇಶಕರ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಈ ಕಾರ್ಯಕ್ರಮವನ್ನು ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಆಯೋಜಿಸಲಾಗಿತ್ತು. ಶಾಸಕರಾದ ನರೇಂದ್ರ ಸ್ವಾಮಿಯವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಲಿನ ಉತ್ಪಾದನೆ ಹೆಚ್ಚಾದಾಗ ಕ್ಷೀರಭಾಗ್ಯ ಯೋಜನೆಯನ್ನು ಜಾರಿಗೆ ತಂದರು. ಹಾಗೆಯೇ ಸಾವಿರಾರು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕಲ್ಪಿಸಿದರು. ಆದರೆ ಬಡವರ ಪರ ಜಾರಿಗೊಳಿಸಿರುವ ಯೋಜನೆಗಳ ಬಗ್ಗೆ ಸಾಮಾಜಿಕ ನ್ಯಾಯದ ಅರಿವಿಲ್ಲದೆ ಕೆಲವು ವಿರೋಧಿಗಳು ಇದನ್ನು ಟೀಕೆ ಮಾಡುತ್ತಿದ್ದಾರೆ. ನಮ್ಮ ಸರ್ಕಾರ ಬಡ ಜನರ ಅನುಕೂಲಕ್ಕಾಗಿಯೇ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು. ನಂದಿನಿ ಮಾರುಕಟ್ಟೆಯಲ್ಲಿ ತನ್ನದೇ ಆದ ವಿಶೇಷ ಛಾಪು ಮೂಡಿಸಿದೆ. ನಂದಿನಿ ಬ್ರ್ಯಾಂಡ್ ಈಗಾಗಲೇ ದೆಹಲಿ ಸೇರಿದಂತೆ ಹಲವಾರು ಹೊರರಾಜ್ಯಗಳಲ್ಲಿ ಪ್ರಭಾವ ಬೀರಿದೆ. ದೆಹಲಿಯ ಜನರು ಇದನ್ನು ಮೆಚ್ಚುತ್ತಾರೆ. ಆದರೆ ಗುಜರಾತ್ನ ಅಮೂಲ್ ಸಂಸ್ಥೆ ನಂದಿನಿ ವಿರುದ್ಧ ಪಿತೂರಿ ನಡೆಸುತ್ತಿದೆ. ನಾವು ಪಿತೂರಿಗೆ ಬಗ್ಗದೆ ನಂದಿನಿಗೆ ಉತ್ತಮ ಮಾರುಕಟ್ಟೆ ಕಲ್ಪಿಸೋಣ. ಈ ಹೊತ್ತಿಗೆ ನಂದಿನಿಯ ಮೇಲೆ ವಿಶ್ವಾಸವೂ ಹೆಚ್ಚಿದೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ಆರ್.ಎನ್. ವಿಶ್ವಾಸ್ ಹಾಗೂ ಡಿ. ಕೃಷ್ಣೇಗೌಡರನ್ನು ಸನ್ಮಾನಿಸಲಾಯಿತು. ತಾಲೂಕಿನಲ್ಲಿಯೇ ಶುದ್ಧ ಹಾಲು ಪೂರೈಕೆಯಲ್ಲಿ ರಾಜ್ಯದಲ್ಲಿಯೇ ಮೂರನೇ ಸ್ಥಾನ ಪಡೆದಿದ್ದು, ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಪ್ರಥಮ ಸ್ಥಾನ ಗಳಿಸಲು ಶ್ರಮಿಸುತ್ತೇವೆ ಎಂದು ಹೇಳಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಶಾಸಕ ನರೇಂದ್ರ ಸ್ವಾಮಿಯವರು ಮತ್ತೊಂದು ಮಹತ್ವದ ಘೋಷಣೆಯನ್ನು ಮಾಡಿದರು. ಪಟ್ಟಣದ ಮನ್ಮುಲ್ನ ಬಳಕೆಗೆ ನಿಗದಿಯಾದ 2 ಎಕರೆಯ ಜಾಗದಲ್ಲಿ ಅಡಚಣೆಗಳು ನಿವಾರಣೆಯಾಗಿ ಶೀಘ್ರದಲ್ಲಿಯೇ ಸಂಸ್ಥೆಯ ಹೆಸರಿನಲ್ಲಿ ಆರ್ಟಿಸಿಯು ದೊರೆಯಲಿದ್ದು, ಸುಮಾರು 5 ಕೋಟಿ ವೆಚ್ಚದಲ್ಲಿ ಮನ್ಮುಲ್ನ ಉಪನಿರ್ದೇಶಕರ ಕಚೇರಿಯ ಕಟ್ಟಡ ನಿರ್ಮಾಣ ಕಾರ್ಯ ಶೀಘ್ರ ಆರಂಭವಾಗಲಿದೆ. ಇದರಿಂದ ಹಾಲು ಉತ್ಪಾದಕರು ಹಾಗೂ ಸಿಬ್ಬಂದಿಗೆ ಸುಧಾರಿತ ಸೌಕರ್ಯ ಒದಗಲಿದೆ ಎಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ನಿವೃತ್ತ ನೌಕರರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ಸೌಲಭ್ಯಗಳ ವಿತರಣೆ, ಅರ್ಹ ಫಲಾನುಭವಿಗಳಿಗೆ ವಿವಿಧ ಸೌಲಭ್ಯಗಳ ಜೊತೆಗೆ ಚೆಕ್ಗಳನ್ನು ಸಹ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ UC Shivakumar, ಮನ್ಮುಲ್ನ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಕೃಷ್ಣಗೌಡರು, ವಿಶ್ವಾಸ್, ಹರೀಶ್ ಬಾಬು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ್, ವ್ಯವಸ್ಥಾಪಕ ನಿರ್ದೇಶಕ ಮಂಜೇಶ್, ಸಂಘದ ಅಧ್ಯಕ್ಷ ಶಿವಲಿಂಗೇಗೌಡ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೇವರಾಜು, ಡಾಕ್ಟರ್ ತೇಜಸ್ವಿನಿ, ಡಾಕ್ಟರ್ ಯೋಗೇಶ್, ಜಾನಪದ ಕಲಾವಿದರಾದ ಮಹಾದೇವಸ್ವಾಮಿ ಮತ್ತಿತರ ಗಣ್ಯರು ಅಲ್ಲಿ ಉಪಸ್ಥಿತರಿದ್ದರು.
ಕೋರ್ಕೋತೀನಿ. ನಮ್ಮ ನಿಮ್ಮೆಲ್ಲರ ಜೀವನಾಡಿ ಡಾಕ್ಟರ್ ಮಂಜೇಶ್ PR ಅವರು, ವ್ಯವಸ್ಥಾಪಕ ನಿರ್ದೇಶಕರು ಮನ್ಮುಲ್ರವರು ಪರಿಚಯ ಮಾಡಿಕೊಡ್ಬೇಕಾಗಿ ಕೋರ್ಕೋತೀನಿ.
ಎಲ್ರಿಗೂ ನಮಸ್ಕಾರ. ಮಾಜಿ ಸಚಿವರು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ PM Narendra Swamy ಅವರೇ, ಸಮಾರಂಭದ ಅವರೇ ಹಾಗೂ ಅಭಿನಂದನೆಯನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ.
ನನ್ನ ಇಚ್ಛೆಯಂತೆ ನಿಮ್ಮೆಲ್ಲ ಮುಂದೆ ನಿಂತು ನಾನು ಮಾತಾಡೋಕೆ ಸ್ಫೂರ್ತಿ ಕೊಟ್ಟಂಥ ಒಂದು ನರೇಂದ್ರ ಸ್ವಾಮಿಗೆ ನನ್ನ ಅಭಿನಂದನೆಯನ್ನು ಮೊದಲಾಗಿ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಅಂತ ಸೆಕ್ರೆಟರಿಗಳಿಗೂ ಸಹ ಈಗ ಧನ್ಯವಾದ ಸಲ್ಲಿಸ್ತೇನೆ. ಯಾಕೆ ಉದ್ದೇಶ ಹೇಳ್ತೀನಿ ಅಂದರೆ, ಅವು ನೀವೆಲ್ಲ ಓಟ್ ಹಾಕಿ ಮನೆಗೆ ಹೋದಾಗ ನೆಕ್ಸ್ಟು ಕಾನೂನು ಹೋರಾಟಕ್ಕೆ ಅವು ಬೇಕಾಗ್ತು. ಆ ಕಾನೂನು ಹೋರಾಟದಲ್ಲಿ ತುಂಬ ನನಗೆ ಬೆಂಬಲ ನಿಂತರು. ಅದರಿಂದ ನಿಮ್ಮ ಮುಂದೆ ನಿಲ್ಲುವಂಥ ಶಕ್ತಿ ನನಗೆ ಸಿಕ್ತು. ಆದರೆ ಇನ್ನು ಮುಂದೆ ನಡೆಯುವಂಥದ್ದು, ಹಿಂದೆ ಏನು ನಡೀತು, ಕೇಸ್ ಆಗ್ಬೋದು, ಓಟ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಪಕ್ಷ ಆಗ್ಬೋದು, ಎಲ್ಲನೂ ಬದಿಗೊತ್ತಿ ನಿಮ್ಮ ಮುಂದೆ ನಿಂತು ನಿಮ್ಮ ಸೇವೆ ಸಲ್ಲಿಸೋಕ್ಕೆ ಸದಾ ಸಿದ್ಧನಾಗಿರುತ್ತೇನೆ ಅಂತೇಳಿ ಈ ವೇದಿಕೆಯಲ್ಲಿ ನಿಮಗೆ ಆಶ್ವಾಸನೆ ಕೊಡ್ತೇನೆ. ಮತ್ತು ನಮಗೆ ಇಲ್ಲಿ ಏನು ಗುಣಮಟ್ಟದ ಹಾಲನ್ನು ಕೊಡಿ ಅಂತ ತುಂಬ ದಿನದಿಂದ ಎಲ್ಲ ಕಡೆಯೂ ನಾನು ಕೇಳುವುದು ನಿಮಗೆಲ್ಲ ಗೊತ್ತಿದೆ. ಈ ವೇದಿಕೆಯಲ್ಲೂ ಅದೇ ಕೇಳ್ತೇನೆ ನಾನು. ಈಗ ಅಲ್ಲಿ MD ಹೇಳಿದ್ರು, 6ನೇ ಸ್ಥಾನದಿದ್ದಂಥದ್ದನ್ನ ಇವತ್ತು 3ನೇ ಸ್ಥಾನಕ್ಕೆ ಬಂದೈತೆ. ಇನ್ನೊಂದು ಸ್ವಲ್ಪ ಕ್ವಾಲಿಟಿನ ಕೊಟ್ಟರೆ ನೀವು 2ನೇ ಸ್ಥಾನಕ್ಕೆ ಬರ್ತೀವಿ. ಆ ಹೆಮ್ಮೆ ನಿಮ್ಮೆಲ್ಲರಿಗೂ ಸಿಗುತ್ತೆ. ಇದನ್ನ ಕೈ ತಪ್ಪಲೆ ಮೂಲಕ ಸಲ್ಲಿಸಬೇಕು ಅಂತ ನಾವು MD ಅವರಿಗೆ ಇದು ಮಾಡ್ತೀವಿ. ಮತ್ತು ನಮ್ಮ ಅಲ್ಗೂರು ಭಾಗದಲ್ಲಿ ಬರ್ತಿದ್ದಂಥ ಹಾಲು ಯಾವತ್ತೂ ಫೇಲ್ ಆಗ್ತಾ ಇತ್ತು. ಅದು ನಾನು ಗೆದ್ದ ಬಂದ ತಕ್ಷಣ ಕಂಡಂಥ ಜಾಗ. ಏನು ಸತತವಾಗಿ ಫೇಲ್ ಅಂದ್ರೆ ಏನು, ಒಂದು 2 ಲೀಟ್ರು 10 ಲೀಟ್ರು ಒಂದು ಟ್ಯಾಂಕು, ಆ ಥರ ಒಂದು ದೊಡ್ಡ ಟ್ಯಾಂಕೇ ಫೇಲ್ ಆಗ್ತಾಯಿತ್ತು. ಅದೆಲ್ಲ ಕಾಣ್ತಾಯಿದ್ರಿ. ಅದೆಲ್ಲನೂ ಗುಣಮಟ್ಟ ಬರ್ತಾ ಇದೆ. ಇವತ್ತು ಅದು ಗುಣಮಟ್ಟದಲ್ಲಿ ಓಡ್ತಾ ಇದೆ. ಅದೇ ಗುಣಮಟ್ಟದಲ್ಲಿ ಕೊಡಬೇಕು. ಮತ್ತು ಫ್ಲಾಟ್ ಜೆಡ್ ಅಂಶದ ಮೇಲೆ ರೈಟ್ ಕೊಡೋಕೆ ಎಲ್ಲನೂ ನಾವು ಪ್ರತಿಯೊಬ್ಬರು ಕೊಡ್ತಾ ಇದ್ದೀವಿ. ಇವತ್ತು ಎಮ್ಮೆಯವರೆಲ್ಲ 48 ರೂಪಾಯಿ, ಒಂದು ರಾಗಿ 48 ರೂಪಾಯಿ ತಗೋತೀವಿ ಅಂತ ಹೇಳಿದ್ರು. ಎತ್ತಂಬಾಡಿಲಿ 50 ರೂಪಾಯಿ ಗಂಟು ತಗೋತಾ ನಿಮಗೆ ತಂದೆ. ಆದರೆ ಅದನ್ನು ನೀವು ಎಲ್ಲರೂ ಅದಕ್ಕೆ ಜಟಿಲಾಂಶವನ್ನು ತಗೊಳ್ಳೋಕೆ ಸಿದ್ಧ ಸದಸ್ಯರ.
ಇವತ್ತು ಕ್ಷೀರ ಕ್ರಾಂತಿ ರಾಷ್ಟ್ರದ ಎಲ್ಲೆಡೆ ನಡೆದಂಥ ರೀತಿಯಲ್ಲಿ ನಮ್ಮ ಕರ್ನಾಟಕದಲ್ಲೂ ನಡೆದಿದೆ. ಕ್ಷೀರ ಕ್ರಾಂತಿಯ ಜೊತೆಯಲ್ಲಿ ಬದುಕನ್ನ ರೂಪಿಸ್ಕೊಳ್ತಕ್ಕಂಥ ಜವಾಬ್ದಾರಿನಲ್ಲಿ ಹಿಂದೆ ಪುರುಷ ಪ್ರಧಾನ ಸಮಾಜದಲ್ಲಿ ಪುರುಷನ ದುಡಿಮೆ ಮೇಲೆ ಮನೆ ಅವಲಂಬಿತ ಆಗಿದ್ದದನ್ನ ಬದಲಾಯಿಸಿದಂತ ಮಾತೆಯರು ಇವತ್ತು ಹಸಿರು ಕ್ರಾಂತಿಗಿನ್ನ ಕ್ಷೀರ ಕ್ರಾಂತಿಯಲ್ಲಿ ನಿಮ್ಮ ಪಾತ್ರವನ್ನ, ಹಿರಿಮೆಯನ್ನ ಹೆಚ್ಚಿಸಿಕೊಂಡು ಮನೆಯನ್ನ ರಕ್ಷಣೆ ಮಾಡೋದಲ್ಲದೆ ರಾಷ್ಟ್ರದ ಆರ್ಥಿಕ ಸ್ಥಿತಿಗತಿಯನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋದಂತ ನನ್ನ ತಾಯಂದರಿಗೆ ಮೊದಲು ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಈ ವಿಚಾರಕ್ಕೆ ರಾಷ್ಟ್ರಾದ್ಯಂತ ಯಾವ್ದಾದ್ರು ಒಂದು ರಾಜ್ಯದ ಮುಖ್ಯಮಂತ್ರಿ ಪೂರಕವಾಗಿ ಸ್ಪಂದಿಸಿ ಇಡೀ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗೋದು ಏನು ಮಾಡಬೇಕು, ನಾವು ಹಾಲನ್ನ ಬೀದಿಗೆ ಸುರಿಬೇಕು ಅಥವಾ ಸಮುದ್ರಕ್ಕೆ ಸುರಿಯುವಂತ ಪರಿಸ್ಥಿತಿ ಬಂದಿದೆ ಅಂತ ಮುಖ್ಯಮಂತ್ರಿಗಳ ಮುಂದೆ ಈ ವಿಚಾರವನ್ನು ತಿಳಿಸಿದಾಗ ಕ್ಷಣಾರ್ಧದಲ್ಲಿ ಒಂದು ಪರಿವರ್ತನೆಯನ್ನ ಕೊಟ್ಟಂತ ದಿಟ್ಟ ದೂರದೃಷ್ಟಿಯ ಜವಾಬ್ದಾರಿಯುತವಾದಂತ ಸರ್ವರ ನಾಯಕ ಸಿದ್ದರಾಮಯ್ಯನವರು ಅನ್ನೋದಕ್ಕೆ ನಾನು ಕಣ್ಣಾರ ಕಂಡಂತ ಸತ್ಯವೊಂದನ್ನು ಹೇಳಿದೆ. ತಕ್ಷಣದಲ್ಲಿ ಕ್ಷೀರ ಭಾಗ್ಯ ಯೋಜನೆಯನ್ನು ಘೋಷಣೆ ಮಾಡಿದೆ. ಆ ಯೋಜನೆಯನ್ನ ಹಿಂದೆ ಇದ್ದಂತ ಸರ್ಕಾರಗಳು ಮುಖ್ಯಮಂತ್ರಿಗಳು ಮಾಡ್ಬೋದಿತ್ತು, ಆದ್ರೆ ಅದರ ಜವಾಬ್ದಾರಿಯನ್ನ ನಿಮಗೂ ನಷ್ಟ ಆಗ್ಬಾರ್ದು, ಪೂರಕ ಪೌಷ್ಟಿಕ ಆಹಾರ ನಮ್ಮ ಮಕ್ಕಳಿಗೆ ದೊರೀಬೇಕು. ಹಾಲು ಪ್ರತಿಯೊಬ್ಬರು, ನೀವು ಹಾಲು ಕರೆದ್ರೆ ನಿಮ್ಮ ಮಕ್ಕಳಿಗೆ ಹಾಲು ಕೊಡಲ್ಲ ಅಂದ್ರೆ ಆ ಸರ್ಕಾರ ಇದ್ದು ಪ್ರಯತ್ನ ಇಲ್ಲ. ನಮ್ಮ ಜವಾಬ್ದಾರಿಯಲ್ಲಿ ನಿಮ್ಮ ಪರವಾಗಿ ತೀರ್ಮಾನ ತಗೊಂಡಿದ್ದೀವಿ. ಹಲವಾರು ನಮ್ಮ ನಾಯಕರುಗಳಿಗೆ ಗಟ್ಟಿದ್ದನಿಗೆ ಹೇಳಕ್ ಬರಲ್ಲ. ನಾನೇ ನಮ್ಮ ಪಕ್ಷದ ಮುಖಂಡರಿಗೆ ಸಾಕಷ್ಟು ಟೀಕೆ ಮಾಡ್ತೀನಿ. ಕಳ್ತನ ಮಾಡಿಲ್ಲ ನಾವು, ಸುಳ್ಳು ಹೇಳಿಲ್ಲ, ಆಡಂಬರ ಮಾಡಿಲ್ಲ, ದುರಹಂಕಾರ ತೋರಿಸಿಲ್ಲ. ಬಡವರ ಬದುಕು, ರೈತನ ಬದುಕು, ಭವಿಷ್ಯತ್ತಿನ ಜೊತೆಯಲ್ಲಿ ಸರ್ಕಾರದ ತೀರ್ಮಾನ ಇದೆ ಅನ್ನೋದನ್ನ ನಾವು ತೋರಿಸ್ಕೊಟ್ಟು ಹೆಜ್ಜೆ ಇಡ್ತಾ ಇದ್ದೀವಿ. ಯೋಚನೆ ಮಾಡಿ, ಇವತ್ತು ನಿಮ್ಮ ಹಾಲು ಅರ್ಧ ಇವತ್ತು ನಿಮ್ಗೆ ಏನಾದ್ರು ಸಮುದ್ರಕ್ಕೆ ಸುರಿದಿದ್ರೆ ನೀವು ಹಾಲು ಉತ್ಪಾದನೆ ಮಾಡ್ತಾ ಇರ್ಲಿಲ್ಲ, ಅದನ್ನ ಮಕ್ಕಳು ಕೊಡ್ಲಿಲ್ಲ ಅಂತಿದ್ರೆ ಪೂರಕ ಪೌಷ್ಟಿಕಾಂಶ ದೊರೀತಿರ್ಲಿಲ್ಲ. ಸರ್ಕಾರ ದುಡ್ಡು ಕೊಟ್ಟೆ ತಾನೇ ತಗೋತಾರಲ್ಲ. ಒಂದ್ ತಿಂಗಳಿಗೆ ನಾನು MD ಕೇಳಿದೆ, ಈಗ ಒಂದು ತಿಂಗಳಿಗೆ ನಮ್ಮ ಇದಕ್ಕೆ ಏನು ಕ್ಷೀರ ಭಾಗ್ಯಕ್ಕೆ ಎಷ್ಟು ತಗೋತೀರಿ ಅಂತ 90,000 ಅಂತ ಹೇಳಿದ್ರು. ಒಂದು ದಿನಕ್ಕೆ 90,000 ಲೀಟರ್ ನಮ್ಮ ಜಿಲ್ಲೆಗೆನೆ ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಹಿಂದೆ ಯಾವ ತರ ಇದ್ದ ಇದು ಹೇಳ್ರವಾ?
ಸತ್ಯ ಹೇಳಿ, ಬೆಣ್ಣೆನೂ ಮಕ್ಕಳು ಕೊಡ್ಲಿಲ್ಲ ನೀವು, ಮೊಸರು ಕೊಡ್ಲಿಲ್ಲ ನೀವು. ಕೊಡುವಂತ ತೀರ್ಮಾನವನ್ನ ಮಾಡಿ ಪೌಷ್ಟಿಕಾಂಶ ಕೊರತೆಯನ್ನ ನೀಗಿಸ್ತಕ್ಕಂಥ ದಿಟ್ಟತನದ ತೀರ್ಮಾನ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಕ್ಕೆ ಸಾಲಲ್ಲ, ನಮ್ಗೆ ಹಣ ಸಾಲಲ್ಲ, ಹಾಲು ಖರ್ಚು ಜಾಸ್ತಿ ಆಗ್ತಾ ಇದೆ. ಇವಾಗ ಎಷ್ಟು ಕೊಡ್ತಾ ಇದೆ ಸರ್ಕಾರ? ಎಷ್ಟು ಕೊಡ್ತಾ ಇದೆ ಈಗ ಒಂದ್ ಲೀಟರ್ಗೆ? ಯಾರೋ ಮಾತಾಡೋದ್ರಲ್ಲ, ಗೊತ್ತಿಲ್ಲ ನಮ್ಗೆ. ಹೆಣ್ಮಕ್ಳು ಮಾತಾಡ್ಬೇಕಲ್ವಾ? ನೀವು ಬರ್ಬೇಕಾದ್ರೆ ಬಸ್ ಚಾರ್ಜ್ ಇಲ್ಲ. ನಿನ್ ಮನೆ ಜ್ಯೋತಿ ಬೆಳಗ್ಸಕ್ಕೆ 200 ಯೂನಿಟ್ ಫ್ರೀ ಕೊಡ್ತದೆ. ಅನ್ನಭಾಗ್ಯದ ಇವತ್ತು ಅಕ್ಕಿ ದೊರೀತಾ ಇದೆ. ಜೀವನ ನಡೆಸಬೇಕಾದ್ರೆ ಸಂಸಾರದ ತಾಪತ್ರಯಗಳನ್ನ ನಿವಾರಣೆ ಮಾಡ್ತಕ್ಕಂಥ ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ಹಾಲು ಉತ್ಪಾದಕರ ಪ್ರತಿ ಲೀಟರ್ಗೆ 5 ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನ ಯಾವ್ದಾದ್ರು ರಾಜ್ಯದಲ್ಲಿದ್ರೆ ಅದು ಕರ್ನಾಟಕ ಅನ್ನೋದನ್ನ ಗಟ್ಟಿ ದನಿಯಲ್ಲಿ ಹೇಳ್ತಾರೆ. ವಿರೋಧಿಗಳು ನೂರೆಂಟು ಟೀಕೆ ಮಾಡ್ತಾರೆ. ಮನೆ ಗೊತ್ತಿಲ್ಲ, ಮಂತನ ಗೊತ್ತಿಲ್ಲ, ಜೀವನ ಗೊತ್ತಿಲ್ಲ, ಬದುಕು ಗೊತ್ತಿಲ್ಲ, ಬಡತನ ಬಂದೇ ಗೊತ್ತಿಲ್ಲ. ಬಡವರ ಪರವಾಗಿ ಕಾರ್ಯಕ್ರಮ ಕೊಟ್ರೆ ಗ್ಯಾರಂಟಿಗಳಿಂದ ಸರ್ಕಾರ ಧೂಳಿಪಟ ಆಗಿದೆ. ಯಾರ್ದು ಸರ್ಕಾರ? ಸರ್ಕಾರ ಯಾರ್ದು? ಯಾಕೆ ಊಟಕ್ಕೆ ಲೇಟ್ ಆಗ ಅಮೂಲ್ ಅನ್ನೋ ಹೆಸರಿನಲ್ಲಿ ಹೋಗುತ್ತೆ. ಅವರು ಮೊದಲೇ ಮನಪಲಿ ಮಾಡ್ಕೊಂಡಿದ್ದಂತ ಮಹಾಶಯರು ಡೆಲ್ಲಿಗೆ ನಮ್ಮ ಮನ್ಮೂಲ ಹಾಲನ್ನ ನಾವು ಮಾರ್ಕೆಟ್ ಮಾಡಕ್ ಹೊರಟ್ವಿ. ಸರ್ಕಾರ ಅನುಮತಿ ಕೊಡ್ತಾರ? ಆ ಹಾಲು ಅಲ್ಲಿ ಇಡೀ ಭಾರತ ದೇಶದಲ್ಲಿ ಗುಣಮಟ್ಟದ ಹಾಲು ಅಂತ ಡೆಲ್ಲಿನಲ್ಲಿ ಹೇಳ್ತಾವ್ರೆ. ಆದ್ರೆ ಅಮೂಲ್ ಸಂಸ್ಥೆ ಆ ವಿತರಕರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಅಮೂಲ್ ಸಂಸ್ಥೆ ಯಾವ ರಾಜ್ಯದ್ದು? ಅರ್ಥ ಆಯ್ತಲ್ಲ ಈಗ? ಯಾರು ಬುದ್ಧಿ ಕಲ್ಸ್ಬೇಕು ನೀವು? ರಾಜಕೀಯವಾಗಿ ಆಮೇಲೆ ಮಾತಾಡ್ತೀವಿ. ನಮ್ಮ ಕರ್ನಾಟಕದ ಹಾಲು ಗುಣಮಟ್ಟ ಇಲ್ಲ ಅಂದ್ರೆ ತಿರಸ್ಕಾರ ಮಾಡ್ಲಿ. ಅವ್ರಿಗಿನ್ನ ಗುಣಮಟ್ಟದ ಹಾಲನ್ನ ಕೊಡ್ತಾ ಇರ್ತಕ್ಕಂಥ ಕರ್ನಾಟಕದ ಹಾಲನ್ನ, ಅದು ಮನ್ಮೂಲ ಹಾಲನ್ನ ತಿರಸ್ಕಾರ ಮಾಡ್ತಾ ಇರ್ತಕ್ಕಂಥ ಅಮೂಲ್ ಸಂಸ್ಥೆ ಮತ್ತು ಗುಜರಾತಿಗಳಿಗೆ ನಾವು ಧಿಕ್ಕಾರ ಹೇಳ್ಬೇಕಾನೆ. ಇದನ್ನಾರು ಜೋರಾಗಿ ಮಾತಾಡಿ. ಇಂಥ ವಿಚಾರಗಳು ನಮ್ಮ ಸ್ವಾಭಿಮಾನದ ಸಂಕೇತ. ನಾವ್ಯಾರ ಗುಲಾಮರು ಅಲ್ಲ. ಕಳ್ತನ ಮಾಡಿ ಸುಳ್ಳು ಹೇಳಿ ಮಾರುಕಟ್ಟೆಗೆ ನಾವು ಹೋಗಿಲ್ಲ. ನಮ್ಮ ಮಾರುಕಟ್ಟೆಯನ್ನು ಹಾಳು ಮಾಡಕ್ಕೆ ನಿಂತಿರ್ತಕ್ಕಂಥವ್ರಿಗೆ ಒಂದೊಂದು ದಿನ ನಾವು ಉತ್ತರ ಕೊಡೋ ದಿನ ಬಂದೇ ಬರ್ತದೆ.
ಲಾಸ್ ಆದ್ರೂ ಚಿಂತೆ ಇಲ್ಲ, ಮಾರುಕಟ್ಟೆನ ಬಿಡಬೇಡಿ. ಸ್ವಲ್ಪ ದಿನ ಪೈಪೋಟಿಯಲ್ಲಿ ನಾವು ಅದನ್ನ ಹೋರಾಟದಲ್ಲಿ ನಿಲ್ಲೋಣ. ಈ ಜಿಲ್ಲೆ ಮಂಡ್ಯ ಗಂಡು ಮೆಟ್ಟಿನ ನಾಡು ಡೆಲ್ಲಿಯಲ್ಲಿ ಕ್ಷೀರ ಕ್ರಾಂತಿಯಲ್ಲಿ ವಿಜಯ ಸಾಧಿಸುವಂತ ದಿನ ಬರಲಿ. ಅದಕ್ಕೆ ನಮ್ಮೆಲ್ಲರ ಬೆಂಬಲ ನಿಮ್ ಜೊತೆ ಇರ್ತದೆ ಅನ್ನೋದನ್ನ ಹೇಳ್ತಾ, ಪ್ರತಿ ಅಮೂಲ್ ಅನ್ನೋ ಹೆಸರಿನಲ್ಲಿ ಹೋಗುತ್ತೆ. ಅವರು ಮೊದಲೇ ಮನಪಲಿ ಮಾಡ್ಕೊಂಡಿದ್ದಂತ ಮಹಾಶಯರು ಡೆಲ್ಲಿಗೆ ನಮ್ಮ ಮನ್ಮೂಲ ಹಾಲನ್ನ ನಾವು ಮಾರ್ಕೆಟ್ ಮಾಡಕ್ ಹೊರಟ್ವಿ. ಸರ್ಕಾರ ಅನುಮತಿ ಕೊಡ್ತಾರ? ಆ ಹಾಲು ಅಲ್ಲಿ ಇಡೀ ಭಾರತ ದೇಶದಲ್ಲಿ ಗುಣಮಟ್ಟದ ಹಾಲು ಅಂತ ಡೆಲ್ಲಿನಲ್ಲಿ ಹೇಳ್ತಾರೆ. ಆದ್ರೆ ಅಮೂಲ್ ಸಂಸ್ಥೆ ಆ ವಿತರಕರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಅಮೂಲ್ ಸಂಸ್ಥೆ ಯಾವ ರಾಜ್ಯದ್ದು ಅರ್ಥ ಆಯ್ತಲ್ಲ? ಈಗ ಯಾರು ಬುದ್ಧಿ ಕಲ್ಸ್ಬೇಕು ನೀವು? ರಾಜಕೀಯವಾಗಿ ಆಮೇಲೆ ಮಾತಾಡ್ತೀನಿ. ನಮ್ಮ ಕರ್ನಾಟಕದ ಹಾಲು ಗುಣಮಟ್ಟ ಇಲ್ಲ ಅಂದ್ರೆ ತಿರಸ್ಕಾರ ಮಾಡಲಿ. ಅವ್ರಿಗಿನ್ನ ಗುಣಮಟ್ಟದ ಹಾಲನ್ನ ಕೊಡ್ತಾ ಇರ್ತಕ್ಕಂಥ ಕರ್ನಾಟಕದ ಹಾಲನ್ನ, ಅದು ಮನ್ಮೂಲ ಹಾಲನ್ನ ತಿರಸ್ಕಾರ ಮಾಡ್ತಾ ಇರ್ತಕ್ಕಂಥ ಅಮೂಲ್ ಸಂಸ್ಥೆ ಮತ್ತು ಗುಜರಾತಿಗಳಿಗೆ ನಾವು ಧಿಕ್ಕಾರ ಹೇಳ್ಬೇಕು ತಾನೆ? ಇದನ್ನಾರು ಜೋರಾಗಿ ಮಾತಾಡಿ. ಇಂಥ ವಿಚಾರಗಳು ನಮ್ಮ ಸ್ವಾಭಿಮಾನದ ಸಂಕೇತ. ನಾವ್ಯಾರ ಗುಲಾಮರು ಅಲ್ಲ. ಕಳ್ತನ ಮಾಡಿ ಸುಳ್ಳು ಹೇಳಿ ಮಾರುಕಟ್ಟೆಗೆ ನಾವು ಹೋಗಿಲ್ಲ. ನಮ್ಮ ಮಾರುಕಟ್ಟೆಯನ್ನು ಹಾಳು ಮಾಡಕ್ ನಿಂತಿರ್ತಕ್ಕಂಥವ್ರಿಗೆ ಮುಂದೊಂದು ದಿನ ನಾವು ಉತ್ತರ ಕೊಡೋ ದಿನ ಬಂದೇ ಬರ್ತದೆ. ಲಾಸ್ ಆದ್ರೂ ಚಿಂತೆ ಇಲ್ಲ, ಮಾರುಕಟ್ಟೆಯನ್ನ ಬಿಡಬೇಡಿ. ಸ್ವಲ್ಪ ದಿನ ಪೈಪೋಟಿಯಲ್ಲಿ ನಾವು ಅದನ್ನ ಹೋರಾಟದಲ್ಲಿ ನಿಲ್ಲೋಣ. ಈ ಜಿಲ್ಲೆ ಮಂಡ್ಯ ಗಂಡು ಮೆಟ್ಟಿನ ನಾಡು ಡೆಲ್ಲಿಯಲ್ಲಿ ಕ್ಷೀರ ಕ್ರಾಂತಿಯಲ್ಲಿ ವಿಜಯ ಸಾಧಿಸುವಂತ ದಿನ ಬರಲಿ. ಅದಕ್ಕೆ ನಮ್ಮೆಲ್ಲರ ಬೆಂಬಲ ನಿಮ್ ಜೊತೆ ಇರ್ತದೆ ಅನ್ನೋದನ್ನ ಹೇಳ್ತಾ.
ನಿರ್ದೇಶಕರು ಮಂಡ್ಯ ಹಾಲು ಒಕ್ಕೂಟ, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಹಾಪ್ಕಾಮ್ಸ್ ಮಂಡ್ಯ ಜಿಲ್ಲೆ ಶ್ರೀಯುತ ವಿಶ್ವಾಸ್ರವರು, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮಂಡ್ಯ ಜಿಲ್ಲೆ ಶ್ರೀಯುತರಿಗೆ ಮತ್ತಷ್ಟು ಮಗದಷ್ಟು ಹಾಲು ಉತ್ಪಾದಕರ ಕ್ಷೇತ್ರಕ್ಕೆ ಅವರ ಸೇವೆ ಸಲ್ಲಿ ನಾವು ಕೈ ಜೋಡಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ಕೋತೀವಿ.